Hi friends, good morning, very good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕಿಟ್ಟಿ ಇದು ಲಾಗ್ ಹಾಕಿದ್ನಲ್ಲ, ಇದು ಎರಡನೇ ಭಾಗ ಹಾಕಿದ್ದೆ, ಇದು ಮೂರನೇ ಭಾಗ. ನಾವು ಕಿಟ್ಟಿ ಟೈಮು ಹೆಂಗೆ ಕಳಿತೀವಿ ಅಂಥೇಳಿ ಇದು ಮೂರನೇ ಭಾಗದ್ದು ಒಂದು ಕಿರು ಪರಿಚಯ ಮಾಡ್ತಿದ್ದೇನೆ. ನಾವು ಗೇಮ್ಸ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ, ಅದರಲ್ಲಿ ಇದು ಫಸ್ಟ್ನೇ ಆಟ. ನಾವು 12 ನಂಬರ್ ಮಾಡ್ಕೊಂಡಿರ್ತೀವಿ. ಅದನ್ನು ನಂಬರ್ಗಳು ಒಂದು ಬೌಲಲ್ಲಿ ಹಾಕಿ ಕೊಟ್ಟಿರ್ತಾರೆ ಅವರು. ಅದನ್ನು ನಾವು ಎತ್ಕೊಂಡಿರ್ತೀವಿ. ನಮ್ಮ ನಂಬರ್ ಯಾವ್ದು ಬಂದಿರುತ್ತೋ ಫಸ್ಟು, ಸೆಕೆಂಡು, ತರ್ಡು ಆ ಥರ 11ರವರೆಗೂ. ಅವಾಗ ಗೇಮ್ಸ್ ಆಟ ಆ ಕಿಟ್ಟಿ ಮಾಡೋರು ಅವತ್ತು ಆಟ ಇರಲ್ಲ ಅವ್ರದ್ದು, ಅವ್ರು ನಮ್ಗೆ ಆಟ ಆಡ್ಸೋದಷ್ಟೇ. ಅದು ನಾವು ನಂಬರ್ ತಗೊಂಡಿರ್ತೀವಿ, ನಮ್ಮ ಫಸ್ಟ್ ಯಾರು ಇರುತ್ತೋ ಅವ್ರು ಆಟ ಆಡ್ಕೊಂತ ಹೋಗೋದು. ಈ ಎರಡು ಪೆನ್ಸಿಲ್ ಕೊಟ್ಟಿರ್ತಾರೆ, ಗೇಮ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಎರಡು ಪೆನ್ಸಿಲ್ ಕೊಟ್ಟಿರ್ತಾರೆ. ಆ ಎರಡು ಪೆನ್ಸಿಲ್ ಮೇಲೆ ಪ್ಲಾಸ್ಟಿಕ್ ಕಡ್ಡಿಗಳನ್ನ ಜೋಡಿಸ್ಕೊಂತ ಹೋಗಬೇಕು. ಯಾರು ಜಾಸ್ತಿ ಜೋಡಿಸ್ತಾರೋ, ಯಾರು ನೆಲಕ್ಕೆ ಮುಟ್ಟಬಾರ್ದು, ನೆಲಕ್ಕೆ ಮುಟ್ಟಿದಾಗ ಕೌಂಟ್ ಆಗೋದಿಲ್ಲ. ಯಾರು ಜಾಸ್ತಿ ಜೋಡಿಸ್ಕೊಂತ ಹೋಗ್ತಾರೋ ಅವ್ರು ಫಸ್ಟು, ಯಾರು ಸೆಕೆಂಡ್ ಸ್ವಲ್ಪ ಕಡಿಮೆ ಆಗುತ್ತೋ ಅವ್ರು ಸೆಕೆಂಡು, ಸ್ವಲ್ಪ ಕಡಿಮೆ ಆದವರು ತರ್ಡು. ಇದು ಪ್ರೈಸ್ ಇಟ್ಟಿರ್ತೀವಿ, ಇದು ಟೈಮಿಂಗ್ಸು ಕೂಡ ಇಟ್ಟಿರ್ತೀವಿ, ಒಂದು ನಿಮಿಷಕ್ಕೆ ಎಷ್ಟು ಅಂತ ಜೋಡಿಸೋದು ಅಂತೇಳಿ. ಆಮೇಲೆ ಯಾರು ಚೆನ್ನಾಗಿ ಜಾಸ್ತಿ ಜೋಡಿಸ್ತಾರೋ ಅವ್ರು ಫಸ್ಟು, ಸ್ವಲ್ಪ ಕಡಿಮೆ ಆಮೇಲೆ ತರ್ಡು. ಅದಕ್ಕೆ ಪ್ರೈಸು ಒಂಥರ ಖುಷಿಗೋಸ್ಕರ ಇಂಟ್ರೆಸ್ಟ್ ಬರಲಿ ಅಂತ. ಇದು ಸೆಕೆಂಡ್ ಗೇಮು, ಇದು ಲಕ್ಕಿ ಗೇಮ್ ಅಂತ. ಇದು ಟೈಮಿಂಗ್ಸ್ ಇರಲ್ಲ. ಇದು ಒಂದು ಕ್ಲಿಪ್ ಕೊಟ್ಟಿದ್ದಾರೆ, ಕ್ಲಿಪ್ಪಲ್ಲಿ ಕಾಯಿನ್ಗಳನ್ನ ತಗೋಬೇಕು. ಕಾಯಿನ್ಗಳನ್ನ ಎಷ್ಟಾದರೂ ತಗೊಂಡು ಆ 10 ಬಳೆಗಳಿಗೂ ಜೋಡಿಸ್ಕೊತ ಹೋಗಬೇಕು. ಎಷ್ಟಾರು ಹಾಕ್ಬೋದು. ಅದಕ್ಕೆ ಟಾಯ್ಸ್ ಕೊಟ್ಟಿರ್ತಾರೆ, ಅದನ್ನು ನಾವು ಹಾಕ್ಬೇಕು. ಕಾಯಿ ಹಿಂಗೆ ಎಲ್ಲ ಬಳೆಗೂ ಕಾಯಿನ್ಗಳು 10 ಬಳೆಗೂ ಜೋಡಿಸಿ, ಆಮೇಲೆ ಅದನ್ನ ಕ್ಲಿಪ್ಪಿಂದ ಎಲ್ಲ ಕಾಯಿನ್ಗಳನ್ನು ಜೋಡಿಸಿ ಟಾಯ್ಸ್ ಕೊಟ್ಟಿರ್ತಾರೆ. ಅದನ್ನು ಹಿಂಗೆ ಉರುಳಿಸ್ಬೇಕು. ಅದು ಕಾಯಿನ್ ಎಷ್ಟು ಬಂದಿರುತ್ತೋ, ಅದು ನಂಬರ್ ಎಷ್ಟು ಬಂದಿರುತ್ತೋ ಅದನ್ನು ತಕ್ಕಂತ ಹೋಗ್ಬೇಕು. ಅದು ಒಂದರಿಂದ ಒಂದಿದ್ದರೆ ಒಂದು, ಎರಡಿದ್ರೆ ಎರಡು, ಒಂದು 8 9 ಇರಲಿಲ್ಲದ್ರೆ ಜಾಸ್ತಿ ಕಾಯಿನ್ ಅದರಲ್ಲಿ ಇತ್ತು ಅಂದರೆ ನಂಬರ್ ಎಷ್ಟಿರುತ್ತೋ ಅದನ್ನ ಎತ್ಕೊಂತ ಹೋಗ್ಬೇಕು. ಅದು ಯಾರು ಜಾಸ್ತಿ ಕಾಯಿನು ಕಲೆಕ್ಟ್ ಆಗಿರುತ್ತೋ ಅವ್ರು ಫಸ್ಟು, ಆಮೇಲೆ ಸ್ವಲ್ಪ ಕಾಯಿನ್ ಇದಾದರೆ ಸೆಕೆಂಡು. ಇದರಲ್ಲೂ ಟೈಮಿಂಗ್ಸ್ ಇಲ್ಲ, ಪ್ರೈಸಸ್ ಅಂತೂ ಇರುತ್ತೆ. ಒಂಥರ ಇಂಟ್ರೆಸ್ಟ್ ಬರಲಿ, ಆಟ ಆಡೋದ್ರಲ್ಲಿ ಹುಮ್ಮಸ್ಸು ಬರಲಿ, ಒಂಥರ ಏನೋ ಚೆನ್ನಾಗಾಗಲಿ ಅಂತೇಳಿ ಈ ಥರ ನಾವು ಒಂಥರ ಖುಷಿಗೋಸ್ಕರ ನಾವು ಈ ಥರ ಸೆಲೆಕ್ಟ್ ಮಾಡ್ಕೊಂಡಿರ್ತೇವೆ. ಆಮೇಲೆ ಎಲ್ಲರೂ ಹೆಂಗೆ ಆಟಾಡ್ತಾರೆ ಅಂತೇಳಿ ಎಲ್ಲರೂ ನೋಡೋದು, ಅವ್ರ ಬಗ್ಗೆ ಕಾಮೆಂಟ್ ಮಾಡೋದು, ಒಂಥರ ಹಾಡು ಹೇಳೋದು, ಏನೋ ಒಂದು ಈ ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ಅಂತ ಜೋರಾಗಿ ಇದು ಮಾಡ್ತಿರ್ತೇವೆ. ಅದು ಭಾಳ ಖುಷಿ ಕೊಡುತ್ತೆ. ಊಟದ್ದು ಈಗ ಊಟಕ್ಕೆ ಮಾಡೋಣ ಅಂತ ಎಲ್ಲ ರೆಡಿ ಆಯಿತು. ಊಟಕ್ಕೆ ಕೂತ್ಕೊತಿದ್ವಿ. ಆ ತಿಂಗ್ಳು ಏನು ಹಬ್ಬ ಇರುತ್ತೋ ಆ ಥರದ್ದು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಕರ್ಗೆಡ್ಬು, ಚಿತ್ರಾನ್ನ, ಕೋಸಂಬರಿ, ಕಾಯಿ ಹಾಲು, ಹಪ್ಳ ಸಂಡಿಗೆ, ಅನ್ನ ಸಾರು, ಉಪ್ಪಿನಕಾಯಿ, ಆ ಥರ ಮಾಡಿದ್ರು ಇವರು. ಗಣೇಶ ಹಬ್ಬ ಇರೋದ್ರಿಂದ ಕರ್ಗೆಡ್ಬು, ಕಾಯಿ ಹಾಲು, ತುಪ್ಪ ವಿಶೇಷ ಅಂತೇಳಿ ಅದು ಮಾಡಿದರು. ಆಮೇಲೆ ಇದು ರುಚಿನೂ ಅವು ನಮ್ಮ ಕೈಯಿಂದ ತಿಂದು ಊಟ ಮಾಡಿ ಬೇಜಾರಾಗಿರುತ್ತಲ್ಲ, ಆ ಥರ ಅವ್ರ ಮನೆ ರುಚಿ ಸವಿಯೋದು, ನಮ್ಮ ಮನೆಗೆ ಬಂದಾಗ ನಮ್ಮ ಮನೆ ರುಚಿ ಸವಿಯೋದು. ನಮಗೆ ಯಾವುದು ಅಡುಗೆ ಚೆನ್ನಾಗಿ ಬರ್ತಿರುತ್ತೋ ಅದನ್ನು ನಾವು ಮಾಡ್ತೀವಿ. ಅದು ಅವರು ಕಾಮೆಂಟ್ ಮಾಡ್ತಾರೆ, ಇದು ಚೆನ್ನಾಗಿತ್ತು, ಹೆಂಗೆ ಮಾಡಬೇಕು, ಏನು ಎತ್ತ ಅಂಥೇಳಿ. ನೋಡಿರಿ ಸೂಪರ್ ಅಂತ ಅವ್ರು ಮಾಡಿದ ಅಡುಗೆನೇ ಅವರೇ ಸೂಪರ್ ಅಂತಿದ್ದಾರೆ. ಆ ಥರ. ಆಮೇಲೆ ಎಲೆ ಅಡಿಕೆನೇ ಜೋಡಿಸಿರ್ತೀವಿ. ಯಾರಾರು ಎಲೆ ತಿನ್ನೋ ಅಭ್ಯಾಸ ಇದ್ದರೆ ಎಲೆ ತಿನ್ಬೋದು, ಬೀಡ ತಿನ್ನೋರು ಎಲ್ಲ ಅಂತ ಜೋಡಿಸಿರ್ತೀವಿ. ಎಲ್ಲರೂ ಹಬ್ಬ ಎಲ್ಲರೂ ಕೂತ್ಕೊಂಡಿದ್ವಿ. ಸ್ವಲ್ಪ ಬಡ್ಸೋರಿದ್ರಲ್ಲ, ಹಂಗಾಗಿ ಎರಡು ಎರಡು ಬ್ಯಾಚ್ ಆಯಿತು. ಎರಡು ಬ್ಯಾಚಲ್ಲಿ ಎಲ್ಲರೂ ಎಲ್ಲರೂ ಸೇರಿ ಎಲ್ಲದ್ರ ಬಗ್ಗೆ ಇದು ಈ ಥರ ಮಾಡಿದರೆ ಹೆಂಗೆ, ಈ ಕರಿಗಡುಬು ಆ ಕಾಯಲ್ಲಿ ಕಾಂಬಿನೇಷನ್ ನನಗೆ ಗೊತ್ತಿರಲಿಲ್ಲ. ನಾನು ಈ ಕಿಟ್ಟಿಯಲ್ಲೇ ಫಸ್ಟ್ ತಿಂದಿದ್ದು. ಆ ಥರ ನಮ್ಮ ಮನೇಲಿ ಏನು ವಿಷಯ ಇರುತ್ತೋ ಇನ್ನೊಬ್ಬರು ತಿಂದಿರಲ್ಲ, ಅದ್ರ ಬಗ್ಗೆ ಮಾತಾಡ್ತಾರೆ. ಆ ಥರ ಅಡುಗೆ ಬಗ್ಗೆ ಮಾತಾಡಿ ಊಟ ಸವಿತೀವಿ. ತುಂಬಾ ಎಂಜಾಯ್ ಮಾಡ್ತೇವೆ. ಊಟ ಮಾಡೋದು ಒಂದು ಅದು ಸಹ ಈ ರುಚಿ ಹೇಳೋಕ್ಕೆ ಆಗಲ್ಲ, ಅದು ತುಂಬಿ ಬರುತ್ತೆ, ಮನಸ್ಸು ತುಂಬಿ ಬರುತ್ತೆ. ಆ ಥರ ನಾವು ಟೈಮ್ ಆಗಲಿ, ಆಟ ಆಗಲಿ, ಗೇಮ್ಸ್ ಆಗಲಿ, ಆಮೇಲೆ ಅಡುಗೆ ಬಗ್ಗೆ ಆಗಲಿ, ಊಟದ ಬಗ್ಗೆ ಆಗಲಿ, ಆ ಥರ ಮಾತಾಡ್ಕೊತ ಊಟಕ್ಕೆ ಕೂತ್ಕೊಂಡು ನಿಧಾನಕ್ಕೆ ಎಲ್ಲ ಮಾತಾಡ್ಕೊತ ಊಟ ಮಾಡ್ತೇವೆ. ಊಟ ಮಾಡಿದ ಮೇಲೆ ಎಲೆ ಎಲ್ಲ ಊಟ ತಿಂದು ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊತೀವಲ್ಲ, ಆವಾಗ ಹೌಸಿ ಹೌಸಿ ಅಂತ ಇನ್ನೊಂದದು ಗೇಮ್ಸು, ಅದೇನು ಪ್ರೈಸಸ್ ಇರಲ್ಲ, ಆ ಥರ ಚೀಟಿ ಇರುತ್ತೆ. ಚೀಟಿ ಎಲ್ಲರಿಗೂ ಕೊಟ್ಟು ನಂಬರ್ ಹೇಳ್ತೀವಿ, ಅದು ಟುಕ್ ಹಾಕ್ಕಂತ ಹೋಗಬೇಕು. ಈ ಥರ ಗೇಮ್ ಇದು. ಇದು ಲಕ್ಕಿ ಒಂಥರ ತಮಾಷೆಗೋಸ್ಕರ.